ಎಲ್ಲರಿಗೆ ನಮಸ್ಕಾರಗಳು. ಇದು ಬಾಲ್ಯದಲ್ಲಿರ್ತಕ್ಕಂಥ ಮಕ್ಕಳಿಗೆ ಕಲಿಸುವಂಥ ಹಾಡಿದೆ. ಅದಕ್ಕೆ ಮಕ್ಕಳಿಗೆ ನೀವು ಕಲಿಸ್ರಿ ಅಂತ ಹೇಳಿ ನಾ ಈ ಹಾಡು ಹಾಡಾಕತ್ತೀನಿ. ಆ ಪರಮಾತ್ಮನನ್ನು ನಾಮಸ್ಮರಣೆ ಮಾಡೋ ಹಾಡಿದು, ಅವನನ್ನು ಕರೆಯೋ ಹಾಡಿದು. ಆ ಹಾಡು ಹಾಡಿದ್ರ ಪುಲ್ಯ ಅದು ಹೆಂಗೈತೆ ಅನ್ನತಕ್ಕಂಥ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಮಕ್ಕಳಿಗೆ ಅದನ್ನು ತಿಳಿಸ್ಕೊಡ್ರಿ. ಯಾಕಂದ್ರೆ ಹಾಡುಗಳ ಹಿಂದಿನ ಹಾಡುಗಳಿವ, ಅವ್ನು ಸಣ್ಣ ಮಕ್ಕಳು ಕಲಿಬೇಕಾಗೈತಿ, ಈಗಿನ ಮಕ್ಕಳಿಗೆ ಗೊತ್ತಿಲ್ಲ. ಅದಕ್ಕಾಗಿ ಈಗ ಗೊತ್ತಾಗೋ ಸಲುವಾಗಿ ಹಾಡು ಹಾಡಾಕತ್ತೀನಿ ನಾ. ಹಾಡವನ್ನು ಹಾಡ್ತೇನೆ, ಕೇಳ್ರಿ, ಕೇಳಿ ಲೈಕ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ. ಬೇಗನೆ ಬಾರೋ ನೀ ಶಂಕರ ದೇವಾ, ಬೇಗನೆ ಬಾರೋ ಮುಖವನ್ನು ತೋರೋ, ಬೇಗನೆ ಬಾರೋ ಮುಖವನ್ನು ತೋರೋ, ಬೇಗನೆ ಬಾರೋ ನೀ ಶಂಕರ ದೇವಾ. ಉರದಲ್ಲಿ ಶಿರಮಾಲೆ, ಕರದಲ್ಲಿ ತ್ರಿಶೂಲ, ಉರಿಗಣ್ಣ ಧರಿಸಿದ ಹನಿಯಲ್ಲಿ ಶಿವನೇ, ಉರಿಗಣ್ಣ ಧರಿಸಿದ ಹನಿಯಲ್ಲಿ ಶಿವನೇ, ಬೇಗನೆ ಬಾರೋ ನೀ ಶಂಕರ ದೇವಾ. ಭೋಗವ ನೀಡಿದ ಯೋಗಿಯು ನೀನೇ, ಭೋಗವ ನೀಡಿದ ಯೋಗಿಯು ನೀನೇ, ತೊಡೆಯಲ್ಲಿ ಪಾರ್ವತಿ ಜಡೆಯಲ್ಲಿ ಶ್ರೀಗಂಗಾ, ತೊಡೆಯಲ್ಲಿ ಪಾರ್ವತಿ ಜಡೆಯಲ್ಲಿ ಶ್ರೀಗಂಗಾ, ಎಡೆಯುಳ್ಳ ಸರ್ಪವು ಕೊರಳಲ್ಲಿ ಶಿವನೇ, ಎಡೆಯುಳ್ಳ ಸರ್ಪವು ಕೊರಳಲ್ಲಿ ಶಿವನೇ, ಬೇಗನೆ ಬಾರೋ ನೀ ಶಂಕರ ದೇವಾ, ಬೇಗನೆ ಬಾರೋ ಮುಖವನ್ನು ತೋರೋ, ಬೇಗನೆ ಬಾರೋ ಮುಖವನ್ನು ತೋರೋ. ಆದಿಯಂತ್ಯವೂ ಇಲ್ಲ, ವ್ಯಾಧಿ ರೋಗಗಳಿಲ್ಲ, ಬೂದಿಯ ಮೈಯುಳ್ಳ ಮಹಾದೇವರೊಡೆಯ, ಬೂದಿಯ ಮೈಯುಳ್ಳ ಮಹಾದೇವರೊಡೆಯ, ಬೇಗನೆ ಬಾರೋ ನೀ ಶಂಕರ ದೇವಾ, ಜನನ ಮರಣವಿಲ್ಲ, ಜನಿಸಿದ ತಾಯಿ ಇಲ್ಲ, ಜನನ ಮರಣ ಇಲ್ಲ, ಜನಿಸಿದ ತಾಯಿ ಇಲ್ಲ, ಮನದೋಳು ಮನೆ ಮಾಡೋ ಚಿನುಮಯ ಶಿವನೇ, ಮನದೋಳು ಮನೆ ಮಾಡೋ ಚಿನುಮಯ ಶಿವನೇ, ಬೇಗನೆ ಬಾರೋ ನೀ ಶಂಕರ ದೇವ, ಬೇಗನೆ ಬಾರೋ ಮುಖವನ್ನು ತೋರೋ, ಬೇಗನೆ ಬಾರೋ ಮುಖವನ್ನು ತೋರೋ. ವಸದಿಯೊಳಗೆ ನಮ್ಮ ಶಿಶುನಾಳದೀಶನ, ವಸುದಿಯೊಳಗೆ ನಮ್ಮ ಶಿಶುನಾಳದೀಶನ, ಹಸನಾಗಿ ಸ್ತುತಿಸುವೆ ಪಾಲಿಸೋನಾಥ, ಬೇಗನೆ ಬಾರೋ ನೀ ಶಂಕರ ದೇವ, ಬೇಗನೆ ಬಾರೋ ಮುಖವನ್ನು ತೋರೋ, ಬೇಗನೆ ಬಾರೋ ಮುಖವನ್ನು ತೋರೋ, ಬೇಗನೆ ಬಾರೋ ಶಂಕರ ದೇವ, ಶಂಕರ ದೇವ. ಪುಣ್ಯಾತ್ಮರೇ, ನಿಮ್ಮ ಸಣ್ಣ ಮಕ್ಕಳಿಗೆ ಈ ಹಾಡುಗಳನ್ನು ಕಲಿಸ್ಕೊಡ್ರಿ, ಅವರು ಕಲೀಲಿ. ಈಗಿನ ಮಕ್ಕಳಿಗೆ ಗೊತ್ತಿಲ್ಲ, ಅವರಿಗೆ ಕಲಿಸ್ಕೊಡುವಂಥ ಹಾಡುದು ಜ್ಞಾನದ ಹಾಡಲ್ಲ, ಇದು ಕರ್ಮದ ಹಾಡು. ಎಲ್ಲರಿಗೂ ನಮಸ್ಕಾರ.